ತಾರೀಕು ನಮ್ಮ ಮನುಕುಲದ ಯಾದವ ಶ್ರೀಕೃಷ್ಣ ಜನ್ಮ ಜಯಂತಿಯನ್ನ ರಾಷ್ಟ್ರೀಯ ಹಬ್ಬಗಳ ಮುಖಾಂತರವಾಗಿ ನಮ್ಮ ತಾಲೂಕಿನ ಎಲ್ಲ ನನ್ನ ಯಾದವ ಕುಲದ ಬಂಧುಸ್ಥರಿಗೆ ಇವತ್ತು ಕರೆ ಮಾಡಿ ಇಪ್ಪತ್ತಾರನೇ ತಾರೀಕು ಬೃಹತ್ ಒಂದು ಮೆರವಣಿಗೆ ಮುಖಾಂತರವಾಗಿ ವಿಶೇಷವಾಗಿ ಶಂಕುಸ್ಥಾಪನೆ ಮಾಡೋ ಮುಖಾಂತರವಾಗಿ ಈ ಆಚರಣೆ ಮಾಡ್ಬೇಕಂತ ಒಂದು ಉದ್ದೇಶಪೂರ್ವಕವಾಗಿ ತಾಲೂಕು ಆಫೀಸಲ್ಲಿ ಮತ್ತು ತಹಸೀಲ್ದಾರ್ ಮತ್ತು ನನ್ನ ಅಧ್ಯಕ್ಷತೆಯಲ್ಲಿ ಪೂರ್ವ ಸಭೆಯನ್ನ ಮಾಡಿ, ನಾವೆಲ್ಲ ರಾಜಕಾರಣಕ್ಕೆ ಸೀಮಿತ ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲ, ನಮ್ಮ ನಮ್ಮ ಕುಲದ ಒಂದು ವೈವಿಧ್ಯವನ್ನ ಮತ್ತ ಅದು ಪ್ರಸಿದ್ಧಿಯನ್ನು ಎತ್ತಿರ್ತಕ್ಕಂಥ ಕೆಲಸವನ್ನ ಮಾಡ್ಬೇಕನ್ನ ಕಾರಣಕ್ಕೋಸ್ಕರವಾಗಿ ನಾವೆಲ್ಲ ಒಗ್ಗೂಡಿ ಇಪ್ಪತ್ತಾರನೇ ತಾರೀಕು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ತುಂಬಾ ಅದ್ದೂರಿ ಮಾಡ್ಬೇಕಂತ ತೀರ್ಮಾನ ಮಾಡಿ ಇಲ್ಲಿಂದ ಹೊರಡ್ತಾ ಇದೀವಿ. ಈ ಒಂದು ಮಾಧ್ಯಮ ಮುಖಾಂತರವಾಗಿ ನಾನು ಕರೆ ಮಾಡ್ಲಿಕ್ಕೆ ಇಚ್ಛೆ. ದಯವಿಟ್ಟು ಯಾರು ನಮ್ಮ ಶ್ರೀಕೃಷ್ಣ ಜ- ಶ್ರೀಕೃಷ್ಣ ಇಷ್ಟ ಬೀಳ್ತಕ್ಕಂಥ ಎಲ್ಲಾ ಜನರು, ಒಂದೇ ಜಾತಿ ಸೀಮಿತ ಅಲ್ಲದೆ ಎಲ್ಲಾ ಜನ ಬಂದು ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ.
ನಡೆಯುವಂಥ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನ ನಮ್ಮ ಜನಪ್ರಿಯ ಶಾಸಕರು ಕರೆದಿದ್ದು, ಅವರ ಅಧ್ಯಕ್ಷತೆಯಲ್ಲಿ ನ- ನಡೆಸಿಕೊಳ್ಳಲು ಒಪ್ಪಿರ್ತಾರೆ. ಅದೇ ರೀತಿ ನಮಗೆ ಒಂದು ಸ- ಹೊಸದಾಗಿ ಸಮುದಾಯ ಭವನ ನಿರ್ಮಿಸಿಕೊಳ್ಳಲು ಸಹ ಅವರು ಒಪ್ಪಿದ್ದಾರೆ. ಅದರ ಪ್ರಕಾರವಾಗಿ ನಾವು ಇಪ್ಪತ್ತಾರನೇ ತಾರೀಕು ಆ, ನಡೆಯುವಂಥ ಗೋಕುಲಾಷ್ಟಮಿ ಆ, ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ನಮ್ಮ ಕೃಷ್ಣನು ಗೊಲ್ಲರ ಒಂದು ದೈವ ಅಲ್ಲ, ಇಡೀ ಜಗನ್ನಾಯಕ. ಅದರಿಂದ ಎಲ್ಲ ಕುಲಬಾಂಧವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಯಶಸ್ವಿ ಮಾಡಿಕೊಡ್ಬೇಕೆಂದು ನಾನು ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.